ವಾಸ್ತವ ಬೇರೆ. ಆಕ್ಚುಲಿ ಅಂದ್ರೆ ಆ, ಇಷ್ಟೊತ್ತಿಗೆ ಈ ಸಿನಿಮಾವನ್ನ ಲಕ್ಷ ಜನ ನೋಡ್ಲಿ ಅನ್ನೋ ಆಸೆ ಇತ್ತು. ಆಸೆ ಇದ್ದಂಗ ಆಗಲ್ಲ, ಬಟ್ ಒಂದು ಎಪ್ಪತ್ತೈದು ಸಾವಿರ ಜನ ನೋಡ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಅದು ಆ ಒಂದ್ ಮಟ್ಟಕ್ಕೆ ಹತ್ರದಲ್ಲಿ ಆ ಅದರ ಹತ್ರದ ನಂಬರ್ ಅಲ್ಲಿ ವಾಸ್ತವ ಇದೆ. ಆದ್ರೆ ಆ ಬಂದ ಐವತ್ ಸಾವಿರ ಜನ ಒಂದ್ ಲಕ್ಷ ಜನರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದು ನನ್ನನ್ನ ಖುಷಿ ಪಡಿಸಿದೆ. ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಆ ಸಿನಿಮಾ ನೋಡಿ, ಆ ಇಷ್ಟ ಆದ್ರೆ ಆ, ಮೆಚ್ಕೊಂಡು ಎರಡು ಲೈನ್ ಬರೀರಿ. ಆ ಇಷ್ಟ ಆಗದಿದ್ರೆ ಆ ಇಷ್ಟ ಆಗದಿದ್ರು ಬರೀರಿ. ಆ, ಅದು ನನ್ನ ಈ ಹೊಸ ಜರ್ನಿಯಲ್ಲಿ ನನಗೊಂಥರ ದಾರಿದೀಪ ಆಗಿರುತ್ತೆ ಅಂತ ಅನ್ಕೋತೀನಿ. Thank you so much. ಯಾರ್ಯಾರು ಬಂದಿದ್ದೀರೋ, ಬಂದವರು ಪ್ರತಿಕ್ರಿಯೆ ಕೊಡ್ತಾ ಇದ್ದೀರಿ, ಅದು ಬಹಳ ಆ, ಮುಖ್ಯ. ಆ, ನಿಮ್ಗೆ ಇಷ್ಟ ಆದ್ರೆ ಆ, ಖುಷಿ ಪಡ್ತೀನಿ. ಇಷ್ಟ ಆಗದಿದ್ರೆ ಮುಂದಿನ ಸಾರಿ ಅದನ್ನ ಆ, ನಿಮ್ಮನ್ನ ಇಷ್ಟಪಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತೀನಿ.
ಯಾವಾಗ ದೇಶಾದ್ಯಂತ ಕೋಟಿ ಸಂಪಾದಿಸುವ ಡಾಲಿ ಅವರಿಗೆ ಟ್ರೈಲರ್ ಮಾತ್ರನೇ ಇಷ್ಟ, ಬಟ್ ಈಗ ಟ್ರೈಲರ್ ಆಗಲ್ಲ.
ಇಲ್ಲ, ಅದು ಪಾತ್ರ ಅವರು ಅಷ್ಟು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅವರ ಆಕ್ಟಿಂಗ್ ಒಂದು ಇದರ ಈ ಸಿನಿಮಾದ ಸ್ಟ್ರೆಂತ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿನ್ನೆ ಮೈಸೂರಿಗೆ ಹೋದಾಗ ನಾನು ಪ್ರೀಮಿಯರ್ ಎಲ್ಲಾ ಶೋಗಳು ಫುಲ್ ಇತ್ತು. ಆ, ಅದು ಮೊದಲನೇ ಸರ್ಪ್ರೈಸ್ ನನಗೆ. ನನಗೆ ಯಾರಾದ್ರೂ ಯಾಕಾದ್ರೂ ನೂರೈವತ್ತು ರೂಪಾಯಿ ನನ್ನ ಮೇಲೆ ಇನ್ವೆಸ್ಟ್ ಮಾಡ್ಬೇಕು ಈ ಸಿನಿಮಾದಲ್ಲಿ, ಡಾಲಿ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಇನ್ಯಾರಾದ್ರೂ ಅವರೆಲ್ಲ ಪ್ರೂವ್ ಮಾಡಿದ್ದಾರೆ. ನಾನು ಇದು ನನ್ನ ಮೊದಲನೇ ಸಿನಿಮಾ, ನಾನು ಬಿಗಿನರು, ಒದ್ದಾಡ್ಕೊಂಡು ಈ ಪಿಕ್ಚರ್ ಮಾಡಿದ್ದೀನಿ. ಯಾರಾದ್ರೂ ಯಾಕಾದ್ರೂ ನೂರೈವತ್ತು ರೂಪಾಯಿ ಆ, ನನ್ನ ಮೇಲೆ ಇನ್ವೆಸ್ಟ್ ಮಾಡ್ತಾರೆ ಅಂತ ನನಗೆ ಕ್ವಶನ್ ಮಾರ್ಕ್ ಇತ್ತು, ಈಗಲೂ ಇದೆ. ಬಟ್ ನಿನ್ನೆ ನಾಲ್ಕು ಶೋ ಮೈಸೂರಲ್ಲಿ ಫುಲ್ ಮಾಡಿದ್ರು. ಆ, ನಿನ್ನೆ ಪ್ರೀಮಿಯರ್ಗಳಲ್ಲಿ ಅಟ್ಲೀಸ್ಟ್ ಆರು ಏಳು ಶೋಗಳಲ್ಲಿ ಮೂರ್ ಶೋ ಬೆಂಗಳೂರಲ್ಲಿ ಫುಲ್ ಮಾಡಿದ್ರು. ಆ, ನನ್ಗೆ ನಿಜವಾಗಿ ಖುಷಿಯಾಗಿದೆ, ಯಾಕಂದ್ರೆ ಈ ತರ ದುಡ್ಡನ್ನ ಇನ್ವೆಸ್ಟ್ ಮಾಡಿ ಬಂದು ನನಗೊಂದು ಚಾನ್ಸ್ ಕೊಡ್ತಿದ್ದಾರೆ ಅಂತ. ಇವತ್ತು ಅದು ಇನ್ನೊಂದಷ್ಟು ಸಂಖ್ಯೆ ಎಲ್ಲ ಆದ್ರೆ I will be very happy. ನನಗೆ ಆ, ಈ ಸಿನಿಮಾವನ್ನ ಆ, ಒಂದ್ಸತಿ ನೋಡಿ ನೀವು ಪ್ರತಿಕ್ರಿಯೆ ಕೊಡಿ ಅನ್ನೋದು ರಿಕ್ವೆಸ್ಟ್.
ಜೊತೆಗೆ ಇವರು
ಕಂಟೆಂಟ್ ಮತ್ತೆ ಮೇಕಿಂಗ್ ವಿಚಾರದಲ್ಲಿ ಇಂಡಸ್ಟ್ರಿ ಒಬ್ಬ ಸಿನಿಮಾ ಕೃಷಿಕ ಸಿಕ್ಕಿದ್ದಾನೆ ಅನ್ನುವಂತ ವಿಚಾರ ಮಾತಾಡ್ತಿದ್ದಾರೆ.
ಹಂಗ್ ಮಾತಾಡ್ತಿದಾರ, ಖುಷಿ ಆಯ್ತು. ಸೊ ಮಾತಾಡ್ತಾ ಇದ್ರೆ ಆ, ಅದೇನಿಲ್ಲ. ಸಿ, ನನ್ ಪ್ರಕಾರ ಇದ್ ನಾನು ಒಂದೇ ಹೆಜ್ಜೆ ಇಟ್ಟಿದ್ದೀನಿ. ಆ, ಈ ಒಂದೇ ಹೆಜ್ಜೆ ಜನರಿಗೆ ಖುಷಿ ಆದ್ರೆ ಮು- ಹತ್ತಾರು ಹೆಜ್ಜೆ ಇಡಕ್ಕೆ ಖುಷಿ ಆಗುತ್ತೆ. ಹತ್ತಾರು ಕತೆಗಳನ್ನ ಹೇಳ್ಬೇಕು, ಇನ್ನೂ ಬೆಟರ್ ಆಗಿ ಹೇಳ್ಬೇಕು. ಆ ಈಗ ಹೇಳಿರುವ ಕತೆ ಆ, ಒಂದು ತರ ಹೇಳಿದೀನಿ. ಇಲ್ಲಿ ಇದು ಫಸ್ಟ್ ಅನುಭವ. ಈ ಅನುಭವ ಇದ್ದಿದ್ರೆ ಈ ಕಥೆನ ಇನ್ನೂ ಬೇರೆ ತರ ಹೇಳ್ತಾ ಇದ್ನೋ ಗೊತ್ತಿಲ್ಲ ನನಗೆ. ಒಂದು ಇನ್ನೋಸೆಂಟ್ ಅಟೆಂಪ್ಟ್ ಆಗಿದೆ. ಎಕ್ಸ್ಪೀರಿಯನ್ಸ್ ನಿಂದ ಆಗುವ ಅಟೆಂಪ್ಟ್ ಅನ್ನು ಮಾಡ್ಬೇಕು ಮುಂದೆ. ಅದಕ್ಕೆ ಈ ಸಿನಿಮಾ ಶಕ್ತಿ ಕೊಡ್ಬೇಕು. ಇವತ್ತು ಬೆಳಿಗ್ಗೆ ಈ ವೀರೇಶ್ ಥಿಯೇಟರ್ ಅಲ್ಲಿ ಆ ಶಕ್ತಿ ಸ್ವಲ್ಪ ಬಂದಿದೆ. ಆ ಮ್, ಸ್ವಲ್ಪ ಮುನ್ನುಗ್ಗುವ ಒಂದು ಶಕ್ತಿ ಜನ ಕೊಡ್ತಾರೆ ನನಗೆ ಅಂತ ಆಸೆ ಪಡ್ತೀನಿ.
ಜೊತೆಗೆ ಡಾಲಿ ಅವರೆಲ್ಲ ಕಡೆ ಹೇಳ್ತಾರೆ, ಜಯನಗರ ಫೋರ್ತ್ ಜಯನಗರ ಫೋರ್ತ್ ಬ್ಲಾಕ್ ಆಯ್ತು, ರತ್ನನ ಪ್ರಪಂಚ, ಬಡವರ ಹಾಸ್ಟೆಲ್, ಇಲ್ಲ ಇವೆಲ್ಲವೂ ಮಧ್ಯಮ ವರ್ಗದ ಕುಟುಂಬವನ್ನು ಸಾರುವಂತ ಕಥೆ ಆಗಿತ್ತು. ಆ ಒಂದು ಲಿಸ್ಟ್ ಅಲ್ಲಿ ಕೋಟಿ ಆಗುತ್ತೆ ಅಂತಂದ್ರು, ಅದು ಆಗಿದೆ ಆಲ್ರೆಡಿ. ಮಧ್ಯಮ ವರ್ಗನ ಯಾಕೆ ಟಾರ್ಗೆಟ್ ಮಾಡುವಂತದ್ದು ಈ ವಿಚಾರ ಡೈರೆಕ್ಟರ್ಗಳು ಯೂಶಲಿ?
ಇಲ್ಲ, ಡೈರೆಕ್ಟರ್ ಬೇರೆಯವ್ರದ್ದು ಗೊತ್ತಿಲ್ಲ. ನನ್ನ ಜೀವನ ಅದು, ಆ ನನ್ನ ಅನುಭವ ಅದು. ಅಂದ್ರೆ ಮಧ್ಯಮ ವರ್ಗ ಅಥವಾ ಕೆಳ ಮಧ್ಯಮ ವರ್ಗ, ಆ ಆ ನಾನು ಫಸ್ಟ್ ನನ್ನ ಬಾಲ್ಯ ಆಲ್ಮೋಸ್ಟ್ ಮಧ್ಯಮ ವರ್ಗ ಅಥವಾ ಕೆಳ ಮಧ್ಯಮ ವರ್ಗದ ಆ, ಒಂದು ಆ, ಒಂದು ಮನೆಯಿಂದ ಅಥವಾ ಕುಟುಂಬದಿಂದ ಬಂದವನು ನಾನು. ಅಲ್ಲಿ ಹೋಗ್ತಾ ಹೋಗ್ತಾ ನಮ್ಮ ಅಂದ್ರೆ ಅಪ್ಪ, ಚಿಕ್ಕಪ್ಪ ಇವರ ಶ್ರಮದಿಂದ ಆ ಕೆಳ ಮಧ್ಯಮ ವರ್ಗದಿಂದ ಮಧ್ಯಮ ವರ್ಗ ಆಯ್ತು. ಮಧ್ಯಮ ವರ್ಗದಿಂದ ಇನ್ನೂ ಬೆಳಿಬೇಕು ಅನ್ನೋ ಆಸೆ ಆ, ಹುಟ್ಕೊಂತು. ಸೊ ಹಾಗಾಗಿ ನನಗೆ ಕನೆಕ್ಟ್ ಆಗೋ ವಿಷಯ, ನಾನು ಅನುಭವಿಸಿರುವ ವಿಷಯ, ಆ ಬಡತನ, ದುಡ್ಡು, ಆ, ಮತ್ತೆ ಸಂಬಂಧಗಳಲ್ಲಿ ಆಗುವ ಘರ್ಷಣೆ ಮತ್ತು ಒಂದು ಡೈಲೆಮಾ, ಅಂದ್ರೆ ನೀವು ಈ ಹಾದಿ ತಗೋಬೇಕಾ ಇಲ್ವಾ ಅನ್ನೋ ಒಂದು ಡೈಲೆಮಾ, ಇದೆಲ್ಲ ನನ್ನ ಜೀವನದಲ್ಲಿ ಆಗಿರುವ ವಿಷಯ. ಹಂಗಾಗಿ ಅದು ಸಿನಿಮಾದಲ್ಲಿ ಬಂದಿರಬಹುದು ಅಂತ ಅನ್ಕೋತೀನಿ. ಅದರ್ವೈಸ್ ಅದಕ್ಕೇನು ಅಂಡ್ ಅದು ತುಂಬಾ ದೊಡ್ಡ ವರ್ಗ ಇದೆ ಕನ್ನಡದಲ್ಲಿ. ಅಂದ್ರೆ ಆ, ಮಧ್ಯಮ ವರ್ಗದ ಆ, ಸಂಖ್ಯೆ ಸಿಕ್ಕಾಪಟ್ಟೆ ದೊಡ್ಡದು. ಹೆಚ್ಚು ಜನರಿಗೆ ಕತೆ ಹೇಳ್ಬೇಕು ಅಂದಾಗ ಆ ಏರಿಯಾದಲ್ಲಿ ಕತೆ ಹೇಳೋಣ ಅಂತ ಆಯ್ತು ಬಿಟ್ರೆ ಬೇರೆ ಏನು ವಿಶೇಷವಾಗಿರುವ ಕಾರಣ ಇಲ್ಲ. Thank you. But ನೀವೆಲ್ಲ ಸಿನಿಮಾ ನೋಡಿ ಆ, ಇದನ್ನ ಮೆಚ್ಕೊಂಡಿದ್ದಕ್ಕೆ ಒಂದ್ ದೊಡ್ಡ ಶಕ್ತಿ ಬಂದಿದೆ. ಆ, ಈ ಶಕ್ತಿಯಲ್ಲಿ ಮುನ್ನುಗ್ತೀನಿ. ಇದು ಒಂದೇ ಹೆಜ್ಜೆಯನ್ನ ನೀವು ಚಪ್ಪಾಳೆ ತಟ್ಟಿದ್ರೆ ಹತ್ತು ಹೆಜ್ಜೆ ಇಡಕ್ಕೆ ಖಂಡಿತವಾಗೂ ನನಗೆ ಆ, ಧೈರ್ಯ ಬರುತ್ತೆ. ಅಂಡ್ ಏನು ಸೊ ಅದು ಅಲ್ಲಿ ಆ, ನಾವು ಮುಂದಿನ ಸಿನಿಮಾಗಳಲ್ಲಿ ಆ, ಇನ್ನಷ್ಟು ಹೊಸತನ್ನ ಮಾಡಕ್ಕೆ ಅವಕಾಶ ಸಿಗತ್ತೆ ಅಂತ ಅನ್ಕೋತೀನಿ.